ಈಗ ನೂರಾರು ತಲೆಮಾರಿದ್ದ ನಮ್ಮ ನಾವು ಭಕ್ತರು, ನಾವು ಈ ನೂರಾರು ತಲೆ ನಮ್ಮ ಅಪ್ಪ ನಮ್ಮ ಅಜ್ಜರು ಎಲ್ಲರೂ ಅವರು ನಮ್ಮ ಕಾಣಿಕದ ಗೊರಪುರ ಕುಟ್ಟಲ್ಲಿ ನಡ್ಕೊಂತಿದ್ದೇವೆ. ಅಲ್ಲಿ ನಡ್ಕೊಂತ ಇರ್ತಾ ಇರ್ತಿದ್ದಾಗ ಬಂದಾಗ ಮಲ್ಲಪ್ಪಜ್ಜ, ಮಾಲ್ಯಪ್ಪ, ರಾಮ್, ಮಂಜಪ್ಪ ಮಂಜಪ್ಪ ಆದಾಗ ಒಂದು ಘಟನೆ ಮಾಡಿದ್ರು ವೆಂಕಪ್ಪಯ್ಯವರು. ಏನು ಮಾಡಿದ್ರು ಅಂದ್ರೆ ಪಕ್ಕ ಮಾಡ್ಬೇಕಂತ ಅವತ್ತೇ ತೀರ್ಮಾನ ಆಗಿತ್ತು ಅದು. ಆದಾಗ ಏನಲ್ಲ, ಈ ರಾಮಪ್ಪ ಆದ್ರೆ ನಮಗೆ ಸರಿಯಾಗಲ್ಲ, ಇವು ವೆಂಕಪ್ಪ ನಮ್ಮ ಗುಲಾಮರನ್ನ ಮಾಡ್ಕೊಂಡು ಆತ ಹೇಳ್ದಂಗೆ ಕೇಳ್ಬೇಕಂತ ಒಂದು ಮಾ ಮನಸ್ಥಿತಿ ಮಾಡ್ಕೊಂಡು ಅವ್ನು ಹೇಳ್ದಂಗೆ ಕೇಳಲಿ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡು ಅವ್ನು ಎರಡೇ ವರ್ಷದಲ್ಲಿ ಅವನಿಗೆ ಒಟ್ಟ ಸಮಾಜ ಕುರುಬರ ಸಮಾಜ ಕಾಣಿಕೆ ಹೇಳ್ತಾರೆ ಒಂದು ನುಡಿ ಅವ್ರದ್ದು ಆಗಬಾರ್ದು ಅನ್ನೋ ಒಂದು ತೀಕ್ಷ್ಣ ಇದ್ದ ಒಂದು ಕಳವು ಒಂದು ತಪ್ಪಾದನೆ ಹೊರಿಸಿ ಅವನ್ನ ಕ್ಲಿಯರ್ ಮಾಡಿ ಮತ್ತೆ ಎಲ್ಲ ಮಾಲ್ಯಪ್ಪನ ಮಂಜಪ್ಪನ ಕ್ಲಿಯರ್ ಮಾಡ್ಕೊಂಡ್ಮೇಲೆ ರಾಮಪ್ಪ ಸಣ್ಣಪ್ಪ ಸಣ್ಣಪ್ಪ ಒಂದು ಜಗಳ ಬಿಟ್ಟಲ್ಲಿ ಅವರು ಸಮಾಜದ ಒಂದು ತೆಗೆದು ಹಾಕ್ಬೇಕನ್ನೋ ಒಂದು ವೆಂಕಪ್ಪ ತಲೆಯಲ್ಲಿ ಮೂಡಿಬಿಟ್ಟೈತೆ. ಈಗ ಅದು ಮೂಡಿದ ನಂತರ ಈಗ ಏನು ಮಾಡ್ತಾ ಇದ್ದಾನೆ ಮತ್ತೊಂದು ಕಳಂಕ. ಈಗ ಅವರು ಅರ್ಥಂಬೆಲ್ಲ ಹೊಂದಾಣಿಕೆ ಮಾಡಿದ್ರು ಒಂದು ಸಮಾಜದವರು ಒಂದು ಗುರಿ ಇಲ್ಲ ಗೊರವಯ್ಯ ಹೆಂಗ್ ರಾಮಯ್ಯ ಸರಿ ಹೇಳಿಲ್ಲ, ನಾನು ನಾನು ಇದು ನಾನು ಕೊಟ್ಟದ ವಚನ ಅಂತ ಹೇಳ್ತಾನಂತಂದು ಒಂದು ಜನರಿಗೆಲ್ಲ ಗೊಂದಲ ಕೊಟ್ಟು ಭಕ್ತರಿಗೆಲ್ಲ ಭಕ್ತರು ಕೂಡ ಗೊಂದಲ ಮಾಡೋದಂತ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಒಂದು ಸರಿ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವನ ತಲೆನೇ ಸರಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ. ಅವ್ನ ತಲೆನೇ ಸರಿ ಇಲ್ಲ, ಅವ್ನ ಮೈಂಡ್ ಸರಿ ಇಲ್ಲ, ಇನ್ನೊಂದು ತಿರ್ಸೋರು ಹುಚ್ಚಾಗ್ತಾನೆ ವೆಂಕಪ್ಪಯ್ಯ. ಇನ್ನೊಬ್ಬರ ಮೇಲೆ ಸುಮ್ಮನೆ ಕಾಣಿಕೆ ಗೊರಪ್ಪನ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರ? ಯಾರು ಇಲ್ಲ ಅವ್ರಿಗೆ, ಅಷ್ಟು ಅವನೇ ಮಾಡ್ಬೇಕು. ಕಾಣಿಕ Mylaralingeshwara ದೇವಸ್ಥಾನದಲ್ಲಿ ಬೇರೆ ಯಾರಿಗೆ ಅವಕಾಶನೇ ಅಲ್ಲ. ಡಿ ಸಿ ಹೇಳಿದ್ರಿಲ್ಲ, ಎ ಸಿ ಹೇಳಿದ್ರಿಲ್ಲ, ಅಪ್ಪ ನಾನೇ ಈ ಸಮಸ್ತ ಈ ಮೈಲಾರಲಿಂಗಪ್ಪ ಒಡೆಯ ಅಂತಂದು ಛತ್ರಿ ಹಿಡಿಯಕ್ಕೆ ಬಂದ್ರೆ ಅವರು ಅಂತಾರು. ಈಗ ಇಷ್ಟು ರಾಜಕೀಯ ಭಾರ ಮಾಡ್ತಾರೆ ಅಂದ್ರೆ ಏನು ಅವ್ರಿಗೆ ಅರ್ಹತೆ ಐತೆ ಅಲ್ಲಿ? ಈಗ ನೂರಾರು ತಲೆಮಾರಿದ್ದ ನಮ್ಮ ನಾವು ಭಕ್ತರು, ನಾವು ಈ ನೂರಾರು ತಲೆ ನಮ್ಮ ಅಪ್ಪ ನಮ್ಮ ಅಜ್ಜರು ಎಲ್ಲರೂ ಅವರು ನಮ್ಮ ಕಾಣಿಕದ ಗೊರಪುರ ಕುಟ್ಟಲ್ಲಿ ನಡ್ಕೊಂತಿದ್ದೇವೆ. ಅಲ್ಲಿ ನಡ್ಕೊಂತ ಇರ್ತಾ ಇರ್ತಿದ್ದಾಗ ಬಂದಾಗ ಮಲ್ಲಪ್ಪಜ್ಜ, ಮಾಲ್ಯಪ್ಪ, ರಾಮ್, ಮಂಜಪ್ಪ ಮಂಜಪ್ಪ ಆದಾಗ ಒಂದು ಘಟನೆ ಮಾಡಿದ್ರು ವೆಂಕಪ್ಪಯ್ಯವರು. ಏನು ಮಾಡಿದ್ರು ಅಂದ್ರೆ ಪಕ್ಕ ಮಾಡ್ಬೇಕಂತ ಅವತ್ತೇ ತೀರ್ಮಾನ ಆಗಿತ್ತು ಅದು. ಆದಾಗ ಏನಲ್ಲ, ಈ ರಾಮಪ್ಪ ಆದ್ರೆ ನಮಗೆ ಸರಿಯಾಗಲ್ಲ, ಇವು ವೆಂಕಪ್ಪ ನಮ್ಮ ಗುಲಾಮರನ್ನ ಮಾಡ್ಕೊಂಡು ಆತ ಹೇಳ್ದಂಗೆ ಕೇಳ್ಬೇಕಂತ ಒಂದು ಮಾ ಮನಸ್ಥಿತಿ ಮಾಡ್ಕೊಂಡು ಅವ್ನು ಹೇಳ್ದಂಗೆ ಕೇಳಲಿ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡು ಅವ್ನು ಎರಡೇ ವರ್ಷದಲ್ಲಿ ಅವನಿಗೆ ಒಟ್ಟ ಸಮಾಜ ಕುರುಬರ ಸಮಾಜ ಕಾಣಿಕೆ ಹೇಳ್ತಾರೆ ಒಂದು ನುಡಿ ಅವ್ರದ್ದು ಆಗಬಾರ್ದು ಅನ್ನೋ ಒಂದು ತೀಕ್ಷ್ಣ ಇದ್ದ ಒಂದು ಕಳವು ಒಂದು ತಪ್ಪಾದನೆ ಹೊರಿಸಿ ಅವನ್ನ ಕ್ಲಿಯರ್ ಮಾಡಿ ಮತ್ತೆ ಎಲ್ಲ ಮಾಲ್ಯಪ್ಪನ ಮಂಜಪ್ಪನ ಕ್ಲಿಯರ್ ಮಾಡ್ಕೊಂಡ್ಮೇಲೆ ರಾಮಪ್ಪ ಸಣ್ಣಪ್ಪ ಸಣ್ಣಪ್ಪ ಒಂದು ಜಗಳ ಬಿಟ್ಟಲ್ಲಿ ಅವರು ಸಮಾಜದ ಒಂದು ತೆಗೆದು ಹಾಕ್ಬೇಕನ್ನೋ ಒಂದು ವೆಂಕಪ್ಪ ತಲೆಯಲ್ಲಿ ಮೂಡಿಬಿಟ್ಟೈತೆ. ಈಗ ಅದು ಮೂಡಿದ ನಂತರ ಈಗ ಏನು ಮಾಡ್ತಾ ಇದ್ದಾನೆ ಮತ್ತೊಂದು ಕಳಂಕ. ಈಗ ಅವರು ಅರ್ಥಂಬೆಲ್ಲ ಹೊಂದಾಣಿಕೆ ಮಾಡಿದ್ರು ಒಂದು ಸಮಾಜದವರು ಒಂದು ಗುರಿ ಇಲ್ಲ ಗೊರವಯ್ಯ ಹೆಂಗ್ ರಾಮಯ್ಯ ಸರಿ ಹೇಳಿಲ್ಲ, ನಾನು ನಾನು ಇದು ನಾನು ಕೊಟ್ಟದ ವಚನ ಅಂತ ಹೇಳ್ತಾನಂತಂದು ಒಂದು ಜನರಿಗೆಲ್ಲ ಗೊಂದಲ ಕೊಟ್ಟು ಭಕ್ತರಿಗೆಲ್ಲ ಭಕ್ತರು ಕೂಡ ಗೊಂದಲ ಮಾಡೋದಂತ ಒಂದು ಸರಿ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವನ ತಲೆನೇ ಸರಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ.
ಅವ್ನ ತಲೆನೂ ಸರಿ ಇಲ್ಲ, ಅವ್ನ ಮೈಂಡ್ ಸರಿ ಇಲ್ಲ. ಇನ್ನೊಂದು ತಿರ್ಸೋರು ಹುಚ್ಚಾಗ್ತಾನೆ ವೆಂಕಪ್ಪಯ್ಯ. ಇನ್ನೊಬ್ಬರ ಮೇಲೆ ಸುಮ್ಮನೆ ಕಾಣಿಕೆ ಗೊರಪ್ಪನ ಮೇಲೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರ? ಯಾರು ಇಲ್ಲ ಅವ್ರಿಗೆ. ಅಷ್ಟು ಅವನೇ ಮಾಡ್ಬೇಕು. ಕಾಣಿಕ Mylaralingeshwara ದೇವಸ್ಥಾನದಲ್ಲಿ ಬೇರೆ ಯಾರಿಗೆ ಅವಕಾಶನೇ ಅಲ್ಲ. ಡಿ ಸಿ ಹೇಳಿದ್ರಿಲ್ಲ, ಎ ಸಿ ಹೇಳಿದ್ರಿಲ್ಲ. ಅಪ್ಪ ನಾನೇ ಈ ಸಮಸ್ತ ಈ ಮೈಲಾರಲಿಂಗಪ್ಪ ಒಡೆಯ ಅಂತಂದು ಛತ್ರಿ ಹಿಡಿಯಕ್ಕೆ ಬಂದ್ರೆ ಅವರು ಅಂತಾರು. ಈಗ ಇಷ್ಟು ರಾಜಕೀಯ ಭಾರ ಮಾಡ್ತಾರೆ ಅಂದ್ರೆ ಏನು ಅವ್ರಿಗೆ ಅರ್ಹತೆ ಐತೆ ಅಲ್ಲಿ?